ಅಗ್ರಿಬ್ರಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ರೈತರು ನಾವು ಏನಾರೇ ಹೊಲಕ್ಕೆ ಹಾಕ್ಬೇಕಂದ್ರೆ ನಾವು ಪ್ರತಿಯೊಂದು NPK ಸಾರಜನಕ, ರಂಜಕ, ಪೊಟ್ಯಾಷಿಯಂ ಬಳಸ್ತೀವಿ. ಅವನ್ನ ಯಾವ ರೀತಿ ಅಂದ್ರೆ ನಾವು ರಾಸಾಯನಿಕ ಗೊಬ್ಬರದಲ್ಲಿ ಬಳಸ್ತೀವಿ. ಆದರೆ ಇದು ಕಡಿಮೆ ವೆಚ್ಚದಲ್ಲಿ ನಾವು ಸಾವಯವದಲ್ಲಿ ಯಾವ ಥರ ನಾವು ರೆಡಿ ಮಾಡ್ಬೋದು ಅಂತ ನಾನು ಇಲ್ಲಿ ನಂದೀಪುರ ಮಠದ ಕ್ಷೇತ್ರ ವ್ಯವಸ್ಥಾಪಕರಾದ ಚಿರಾಗ್ ಅವ್ರ ಜೊತೆಗೆ ಮಾತಾಡ್ತಾ ಇದ್ದೀನಿ. ಅವರು ಯಾವ್ಯಾವ ಥರ ಎಲ್ಲ ನೋಡ್ರಿ, ಎಲ್ಲ ನಾವು ನೋಡ್ಬೋದು ಕ್ಯಾನ್ಗಳನ್ನ ಈ ಥರ ತುಂಬಿದ್ದು ಯಾವ್ಯಾವ ಯಾವ ಥರ ರೆಡಿ ಮಾಡ್ಕೊಂಡ್ರ ಅವ್ರು ಕೇಳೋಣ. ಸರ್ ನಮಸ್ತೆ ಸರ್.
ಸರ್ ಎಲ್ಲರಿಗೂ ನಮಸ್ಕಾರ. ಏನಪ್ಪಾ ವಿಶೇಷತೆ ಅಂತಂದ್ರೆ, ನೀವು ಸಾಮಾನ್ಯವಾಗಿ ರೈತರು ಯೂರಿಯಾ DAP ಗಳನ್ನ ಹೊರಗಡೆಯಿಂದ ಖರೀದಿ ಮಾಡಿ ಬಳಸ್ತಕ್ಕಂಥ ಸಹಜವಾಗಿ ನೋಡಿದಿರ. ಆದರೆ ನಂದಿಪುರ ಮಠದಲ್ಲಿ ಮಹೇಶ್ ಅಜ್ಜಾರ್ ಏನ್ ಮಾಡಿದ್ರಪ್ಪ ಅಂತಂದ್ರೆ, ಇವು ಎಲ್ಲಾ NPK ಮೂರು ದ್ರವವನ್ನು ರೈತರು ಅವ್ರ ಹೊಲದಲ್ಲೇ ರೆಡಿ ಮಾಡ್ಕೋಬಹುದು. ಒಂದು ಒಳ್ಳೆ ಕಡಿಮೆ ಬೆಲೆಯಲ್ಲಿ ರೈತರು ಅವ್ರ ಹೊಲದಲ್ಲೇನೆ ನೈಟ್ರೋಜನ್, ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ ಕಂಟೆಂಟ್ಗಳನ್ನ ಅವ್ರ ಹೊಲದಲ್ಲೇ ರೆಡಿ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಈ ಒಂದು ಬ್ಯಾರೆಲ್ಗಳನ್ನ ರೆಡಿ ಮಾಡಿಟ್ಟಿದೀವಿ. ಹಾಗೆ ಇದ್ರ ಮಾಹಿತಿಯನ್ನ ಬಂದಂತ ಎಲ್ಲ ರೈತರಿಗೆ ಕೊಡ್ತಕ್ಕಂತ ಕೆಲಸ ಪ್ರತಿನಿತ್ಯ ಮಹೇಶ್ ಅಜ್ಜಾರ್ ಇಲ್ಲಿ ಮಾಡ್ತಾನೆ ಇದ್ದಾರೆ. ಬಟ್ ಈ ಮೂಲಕ ವಿಡಿಯೋ ಮೂಲಕ ಏನ್ ತಿಳಿಸಿದೀವಿ ಅಂತಂದ್ರೆ, ಸಾಮಾನ್ಯವಾಗಿ ನೀವು ಈ ಒಂದು NPK content ಗಳನ್ನ ನಿಮ್ಮ ಹೊಲದಲ್ಲೇ ರೆಡಿ ಮಾಡ್ಕೋಬಹುದು.
ಸರ್, ಯಾವ
ಫಸ್ಟ್ನೇದು ನೋಡ್ಬಿಟ್ಟು ಇಲ್ಲಿ ಇದು ನೈಟ್ರೋಜನ್ ಕಂಟೆಂಟ್. ಸಾಮಾನ್ಯವಾಗಿ ನೀವು ಈ ಒಂದು ಈ ಬ್ಲೂ ಕಲರ್ ನೋಡ್ತಾ ಇರ್ಬೋದು ನೀವು, ಅದ್ರೊಳಗಡೆ ಕಾಣ್ತಾ ಇದೆ. ನೀವು ಅದು ಯಾವುದೇ ಕೆಮಿಕಲ್ ಇಲ್ಲ. ಇದ್ರಲ್ಲಿ ಏನಾಗಿದೆ ಅಂತಂದ್ರೆ, ಮೊಸರು ಮತ್ತು ತಾಮ್ರದ ತಂತಿ, ತಾಮ್ರದ ಚರಿಗೆ, ತಾಮ್ರದ ಪುಟ್ಟಿಯನ್ನ ಹಾಕ್ಬಿಟ್ಟು 21 ದಿನ ನೆನೆ ಇಟ್ಟಿರ್ತೀವಿ.
ಸರ್ ಏನೇನ್ ಮಾಡಿರ್ತೀರಿ ಸರ್?
ತಾಮ್ರದ ತಂತಿ ಅಥವಾ ತಾಮ್ರದ ಪುಟ್ಟಿ, ತಾಮ್ರದ ಚಂಬುಗಳು ಹಳೇದೇನಿರುತ್ತೋ ಆ ತರ ಹಾಳಾಗಿರ್ತಕ್ಕಂಥ ತಾಮ್ರವನ್ನ ಹಾಕಿ ಅದಕ್ಕೆ ನಾವು ಎಷ್ಟು ಮೊಸರುಗಳನ್ನ ಹಾಕಿ, ಹುಳಿ ಮಜ್ಜಿಗೆ ಅಥವಾ ಮೊಸರನ್ನ ಹಾಕ್ಬಿಟ್ಟು ನೆನೆ ಇಟ್ಟಿರ್ತೀವಿ.
ತಾಮ್ರದ ತಂತಿ
21 ದಿನದವರೆಗೂ ಇದನ್ನ ಹಾಗೆ ಇಟ್ಟಿರ್ತೀವಿ. ನೀವ್ ನೋಡ್ಬೋದು ನಾರ್ಮಲ್ ಹೆಂಗ್ ಯೂರಿಯಾ ಕಲರ್ ಇರುತ್ತೆ ಅದೇ ಕಲರ್ ಇರುತ್ತೆ. ನೀವು ಅಲ್ಲಿ ಕೆಳಗಡೆ ತಾಮ್ರದ ಪುಟ್ಟಿ ಎಲ್ಲ ಕಾಣ್ಬೋದು. ಇದನ್ನ ನಾವು ಒಂದು ಕ್ಯಾನಿಗೆ 100ರಿಂದ 150 ml ಹಾಕೊಂಡ್ ಸ್ಪ್ರೇ ಮಾಡ, ಅಂದ್ರೆ ಪ್ರತಿ 10 ಲೀಟರ್ಗೆ 100ರಿಂದ 150 ml ಹಾಕೊಂಡ್ ಸ್ಪ್ರೇ ಮಾಡೋದ್ರಿಂದ ನಿಮ್ಮ ಹೊಲಕ್ಕೆ ನೈಟ್ರೋಜನ್ ಕಂಟೆಂಟ್ ಅನ್ನ ಹಾಕ್ಬೋದು. ಅಂದ್ರೆ ಯೂರಿಯಾ ರೀತಿಯಲ್ಲಿ ಈ ಒಂದು ದ್ರವವನ್ನು ಯೂಸ್ ಮಾಡ್ಬೋದು.
ಇದು ಸ್ಪ್ರೇ ಮಾಡ್ಬೋದ್ರಿ?
ಸ್ಪ್ರೇ ಮಾಡ್ಬೋದು, ಡ್ರಿಪ್ ಅಲ್ಲೂ ಕೊಡ್ಬೋದು.
ಮತ್ತೆ
ಇದು ನೈಟ್ರೋಜನ್ ಕಂಟೆಂಟ್ ಒಂದು ರೀತಿಯಲ್ಲಿ. ಇದನ್ನ ನೀವು ಎರಡು ಬೆಳೆ ಅಂದ್ರೆ ಮಳೆ ಆಶ್ರಯಿತ ಬೆಳೆಗೂ ಕೊಡ್ಬೋದು, ಅಥವಾ ಹಣ್ಣು ಹಂಪಲುಗಳನ್ನ ಏನಾದ್ರು ಮಾಡ್ಕೊಂಡ್ರೆ ಅದಕ್ಕೂ ಸಹ ಇದನ್ನ ಕೊಡ್ಬೋದು ಅಂತಂದು ರೆಡಿ ಮಾಡಿದ್ರೆ.
ಒಂದು ಗೋಕ್ತಾಮ.
ಇದು ಗೋಕು ಆಮೇಲೆ ತಗೊಂಡ್ ಬಿಟ್ಬಿಟ್ಟು ಸರ್, ಅದು ಗೊತ್ತಿರುತ್ತೆ ಎಲ್ಲ. ನೆಕ್ಸ್ಟ್ ಪಿ ಪೊಟ್ಯಾಷಿಯಂ ಏನ್ ನೋಡಿದ್ರಿ? ಪೊಟ್ಯಾಷಿಯಂ ಏನ್ ಮಾಡಿದೆ, ಬಿಲ್ಪತ್ರೆ ಕಾಯಿ ಅಥವಾ ಬಿಲ್ಪತ್ರೆ ಹಣ್ಣು, ಅದಾದ್ಮೇಲೆ ಗೋಮೂತ್ರ ಪ್ಲಸ್ ಮಜ್ಜಿಗೆ, ಇವು ಮೂರನ್ನು ಸೇರಿಸ್ಬಿಟ್ಟು 21 ದಿನ ನೆನೆ ಇಟ್ಟಿದೀವಿ. ನೆನೆ ಇಟ್ಟಂತ ದ್ರವ ಬಂದ್ಬಿಟ್ಟು ಈ ತರ ಪರ್ಪಲ್ ಕಲರ್, ಇದು ಬ್ರೌನ್ ಕಲರ್, ಚಾಕ್ಲೇಟ್ ಕಲರ್ ಅಲ್ಲಿ ಇರುತ್ತೆ. ಸಾಮಾನ್ಯವಾಗಿ ಒಂದು ಅರ್ಧ ಲೀಟರ್ 10 ಲೀಟರ್ಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ದ್ರವವನ್ನು ಕೊಡೋದ್ರಿಂದ ನಿಮಗೆ ಪೊಟ್ಯಾಷಿಯಂ ಕಂಟೆಂಟ್ ನಿಮ್ಮ ಹೊಲದಲ್ಲಿ ಬಳಕೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಇದು ಸಹ ಮಹೇಶ್ ಈಗಾಗಲೇ ನಾವು ಒಂದು 400-500 ಲೀಟರ್ ಗಟ್ಟಲೆ ಮಾಡ್ಬಿಟ್ಟು ನಮ್ಮ ಹೊಲಕ್ಕೆ ಬಳಸ್ತಾ ಇದ್ವಿ ಪೊಟ್ಯಾಷಿಯಂ ಕಂಟೆಂಟ್. ಆಮೇಲೆ ನಿಮ್ಗೆ
ಇನ್ನೊಂದು ಸರ್ ಮೀನು.
ಇದೊಂದು ಮೀನಿನ ಕಸ ಅಥವಾ ಸಾಮಾನ್ಯ ಕೇಳ್ತೀನಿ, ನೀವು ಗೋನಂದ ಜಲ ಕೇಳಿರ್ತೀರ ಸಾಮಾನ್ಯವಾಗಿ, ಹಾಗೆ ಇದು ಕೂಡ ಮೀನಿನ ನಂದ ಜಲ ಅಂತಾನು ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದನ್ನ ನೈಟ್ರೋಜನ್ ಕಂಟೆಂಟ್ ಇದ್ರಲ್ಲಿ ಎನ್ರಿಚ್ ಇರುತ್ತೆ. ಅಂದ್ರೆ ಮೀನಿನ ತಲೆ, ಮಾಂಸ, ಎಲುಬು ಪಲುಬು ಎಲ್ಲ ತೆಗೆದ್ಬಿಟ್ಟು ಸಂತೆಯಲ್ಲೆಲ್ಲ ಕಡಿಗೆ ಮಾಡಿ ಇಟ್ಟಿರ್ತಾರೆ.
ಹ್ಞೂ ವೇಸ್ಟ್.
ಆ ವೇಸ್ಟ್ ಅನ್ನ ತಂದ್ಬಿಟ್ಟು ಇದ್ರೊಳಗಡೆ ಹಾಕಿ 21 ದಿನ ಅದಕ್ಕೆ ಬೆಲ್ಲ, ಮೊಸರು, ಮಜ್ಜಿಗೆ ಹಾಕಿ ನೆನೆ ಇಟ್ಟಿರ್ತೀವಿ.
ಹ್ಞೂ
ಇದನ್ನ ನಾವು ಒಂದು ಕ್ಯಾನಿಗೆ 50 ml ಹಾಕೊಂಡು ಹೊಡೆದ್ರಿಂದ ಇದು ಒಂದು ರೀತಿಯಲ್ಲಿ ನೈಟ್ರೋಜನ್ ಕಂಟೆಂಟ್ ಎನ್ರಿಚ್ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ.
ಅನುಕೂಲ.
ಅದಾದ್ಮೇಲೆ ಇದು ಬ್ರಹ್ಮ ರಸಾಯನ.
ಬ್ರಹ್ಮ ರಸಾಯನ. ಹೌದಲ್ಲ ಸರ್, ಬ್ರಹ್ಮ ರಸಾಯನ.
ಬ್ರಹ್ಮ ರಸಾಯನ ಏನಪ್ಪಾ ಅಂದ್ರೆ ಹಳದಿ ಆಗ್ತಕ್ಕಂತ ಎಲೆ.
ಹ್ಞೂ
ಈಗ ಎನ್ ಆತು, ಪಿ ಆತು, ಇದಕ್ಕೆ
ಹ್ಞೂ
ಇದು ಬ್ರಹ್ಮ ರಸಾಯನ ಏನ್ ಮಾಡುತ್ತಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು ನೀವು, ಸಹಜವಾಗಿ ಹಳದಿ ಆಗ್ತಕ್ಕಂತ ಎಲೆ ಇರುತ್ತೆ.
ಹ್ಞೂ
ಈ ರೀತಿ ಹಳದಿ ಆಗ್ತಕ್ಕಂತ ಯಾವುದೇ ರೀತಿಯಾದಂತ ಯಾವುದೇ ಗಿಡದಲ್ಲಿ ಮೆಣಸಿನ ಗಿಡ ಆಗಿರ್ಬೋದು, ದಾಳಂಬ್ರಿ ಗಿಡ ಆಗಿರ್ಬೋದು, ಈ ರೀತಿ ಹಳದಿ ಆಗ್ತಕ್ಕಂತ ಎಲೆ ಯಾವುದೇ ಒಂದು ಗಿಡದಲ್ಲಿ ಕಂಡು ಬಂದಾಗ ಈ ಬ್ರಹ್ಮ ರಸಾಯನನ್ನ ಬಳಸ್ಬೋದು. ಏನಪ್ಪಾ ಬ್ರಹ್ಮ ರಸಾಯನ ಅಂದ್ರೆ ನುಗ್ಗೆ ಸೊಪ್ಪು, ಮಜ್ಜಿಗೆ ಮತ್ತೆ ಗೋಕೃಪಾಮೃತನ ಸಮ ಪ್ರಮಾಣದಲ್ಲಿ ಹಾಕ್ಬಿಟ್ಟು ನೆನೆ ಇಟ್ಟಿರ್ತೀವಿ 21 ದಿನ.
ಹ್ಞೂ
ಇದನ್ನ ಬ್ರಹ್ಮ ರಸಾಯನ ಅಂತ ಮಹೇಶ್ ಕರ್ತಿದ್ದಾರೆ.
ಹ್ಞೂ ಹ್ಞೂ
ಇದನ್ನ ನಾವು ಒಂದು ಕ್ಯಾನಿಗೆ 250 ml ಹಾಕೊಂಡು ಸ್ಪ್ರೇ ಮಾಡೋದ್ರಿಂದ ಎಲ್ಲ ಹಳದಿ ಆಗ್ತಕ್ಕಂತ ಎಲೆ ಏನ್ ರೋಗ ಇದೆ ಅದು ಅಷ್ಟು ಈ ಬ್ರಹ್ಮ ರಸಾಯನದಿಂದ ಕಡಿಮೆ ಆಗ್ತಾ ಬರುತ್ತೆ.
ಹ್ಞೂ
ನೆಕ್ಸ್ಟ್ ಇಲ್ಲಿ ಇದು ಏನ್ ಆಕಳದ ಮಾಂಸ, ಕರು ಹಾಕಿರ್ತಕ್ಕಂತ ಮಾಂಸವನ್ನ 21 ದಿನ ನೆನೆ ಇಟ್ಬಿಟ್ಟು ಇದನ್ನ ಪೂರ್ತಿ ಡೈಲ್ಯೂಟ್ ಮಾಡಿರ್ತೀವಿ.
ಹ್ಞೂ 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 ಹ್ಞೂ
ಸಾಮಾನ್ಯವಾಗಿ ಇದನ್ನ ನಾವು ಏನಪ್ಪಾ ಅಂತಂದ್ರೆ ಗೋನಂದ ಜಲದ ರೀತಿಲೇ ಬಳಸ್ಬೋದು.
ಹ್ಞೂ
ಆದ್ರೆ ಇದು ಕರದ ಮಾಂಸ ಮತ್ತೆ ಅದ್ರದ್ದು ಉಚ್ಚಿ ಬುಲ್ಡಿ ಅದೆಲ್ಲ ಇರೋದ್ರಿಂದ ಇದು ಗೋನಂದ ಜಲದಕ್ಕಿಂತ 10 ಪಟ್ಟು ಜಾಸ್ತಿ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ
ನಮ್ಮ ಹೊಲಕ್ಕೆ ಬೇಕಾದಂತ ನೈಟ್ರೋಜನ್, ಪೊಟ್ಯಾಶಿಯಂ, ಮ್ಯಾಗ್ನೀಷಿಯಂ ಕಂಟೆಂಟು, ಆಮೇಲೆ ಈ ಗಟ್ಟಿ ಗೊಬ್ಬರ DAP ಹೆಂಗಿರುತ್ತೋ ಆ ರೀತಿ ಇದು ಮಾಂಸದ ಏನು ಗೋನಂದ ಜಲಸಿ ಮಾಡಿರ್ತೀವೋ ಅದು ತುಂಬಾ ಫಲಕಾರಿಯಾಗಿ ಕೆಲಸ ಮಾಡ್ತೈತಿ.
ಹ್ಞೂ
ಸಾಮಾನ್ಯವಾಗಿ ಈಗ ಆಕಳ ಮಾಡ್ಬೇಕಂತಂದ್ರೆ ದೊಡ್ಡ ಜಾಗ ಬೇಕು, ಅದಕ್ಕೆ ಮತ್ತ ಅದನ್ನ ಅಷ್ಟು 300 kg ಇತ್ತಂದ್ರೆ 300 ಲೀಟರ್ ಮಜ್ಜಿಗೆ ಜೋಡಿಸ್ಬೇಕು, 300 kg ಸಗಣಿ ಜೋಡಿಸ್ಬೇಕು.
ಹ್ಞೂ
ಈ ರೀತಿಯಲ್ಲಿ ಈ ಕರು ಹಾಕಿರ್ತಕ್ಕಂಥ ಮಾಂಸವನ್ನ ಡ್ರಮ್ ಒಳಗಡೆ ಹಾಕಿ ನೆನೆ ಇಟ್ಟು ಗೋನಂದ ಜಲ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮ ಹೊಲಕ್ಕೆ ಆ ವರ್ಷಕ್ಕೆ ಎಷ್ಟು ಪ್ರತಿ ವರ್ಷನೂ ಒಂದ್ ಆಕಳ ಕರು ಹಾಕಿ ಹಾಕತ್ತೆ.
ಹ್ಞೂ
ನಿಮ್ ವರ್ಷಕ್ಕೆ ಒಂದ್ ವರ್ಷಕ್ಕೆ ಬೇಕಾದಷ್ಟು ಗೊಬ್ಬರ ಒಂದ್ ಬ್ಯಾರಲ್ ಒಳಗಡೆ ರೆಡಿ ಆಗ್ಬಿಡುತ್ತೆ.
ಓಹೋ, ಅದನ್ನ ವೇಸ್ಟ್ ಆಗಿ ಎಲ್ಲೋ ಹುತ್ತದಲ್ಲೋ ಎಲ್ಲೋ ಮುಚ್ತೀವಿ.
ಎಲ್ಲಿ ಹಾಕೋದಕ್ಕಿಂತ ನೀವು ಇದನ್ನ ಸಿದ್ಧಿ ಮಾಡ್ಕೋಬಹುದು ಇದನ್ನ ಅಂತಂದ್ ಹೇಳಿ.
ಹ್ಮ್
ನೆಕ್ಸ್ಟ್ ಬಂದ್ಬಿಟ್ಟು ಫಾಸ್ಟ್ ಗ್ರೋತ್. ಇವೆಲ್ಲ 3 ಗ್ರೋತ್ ಪ್ರಮೋಟರ್ ಇದೆ ಇಲ್ಲಿ. ಫಸ್ಟ್ನೇದು ಏನಪ್ಪಾ ಅಂದ್ರೆ ಹಾಲು, ಬೆಲ್ಲ ಮತ್ತೆ ಮೊಟ್ಟೆಗಳನ್ನ ಹಾಕಿ ನೆನೆ ಇಟ್ಟಿರ್ತೀವಿ.
ಹ್ಮ್
ಇದು ಬಂದ್ಬಿಟ್ಟು ಸೂಪರ್ ಫುಡ್ ಅಂತಂದೇ ಕರೆದಿದ್ದೀವಿ ನಾವು. ಯಾವುದೇ ಒಂದು ಗಿಡಗಳಿಗೆ ಫಾಸ್ಟ್ ಗ್ರೋತ್ ಆಗ್ಲಿಕ್ಕೋಸ್ಕರ ಇದನ್ನ ಬಳಸ್ತೀವಿ.
ಓ, ಅಂದ್ರೆ ಬೇಗ ಗಿಡ ಬೆಳಿಬೇಕು ಸರ್.
ಸಾಮಾನ್ಯ ಬೇಗ ಗಿಡ ಬೆಳವಣಿಗೆಗೋಸ್ಕರ ಹೆಂಗೆ ಈಗ ಒಳ್ಳೆ ಈಲ್ಡಿಂಗ್ ಟೈಮ್ ನಲ್ಲಿ ಯೂರಿಯಾ ಹಾಕಿ ನೆಲದಾಗ ಮುಚ್ಚಿಡ್ತೀವೋ ಆ ರೀತಿ ಇದನ್ನ ಫಾಸ್ಟ್ ಫುಡ್ ಆಗಿ ಬಳಸ್ತಾ ಇದೀವಿ.
ಹ್ಮ್
ಒಂದು ಕ್ಯಾನಿಗೆ ಅಂದ್ರೆ 10 ಲೀಟರ್, ಪ್ರತಿ 10 ಲೀಟರ್ಗೆ ಸಾಮಾನ್ಯವಾಗಿ ನಾವು ಒಂದು 80ರಿಂದ ಒಂದು 100 ml ವರೆಗೆ ಹಾಕಿ ಸ್ಪ್ರೇ ಮಾಡ್ತಾ ಇದೀವಿ. ಅದೇ ರೀತಿ ಇದು ಕೂಡ ನಿಂಬೆ ಮತ್ತು ಮೊಟ್ಟೆ ಸರ್, ಗ್ರೋತ್ ಪ್ರಮೋಟರ್ ಕೂಡ ಇದು ಕೂಡ.
ಹ್ಮ್.
ನಿಂಬೆ ಹಣ್ಣು ಮೊಟ್ಟೆ ಸಮ ಪ್ರಮಾಣದಲ್ಲಿ, ಒಂದು ಮೊಟ್ಟೆ ಒಂದ್ ನಿಂಬೆ ಹಣ್ಣು, ಹಂಗೆ ನೀವು 50 ಮೊಟ್ಟೆ ಹಾಕಿದ್ರೆ 50 ನಿಂಬೆ ಹಣ್ಣು ಹಾಕ್ಬೇಕು, 100 ಮೊಟ್ಟೆ ಹಾಕಿದ್ರೆ 100 ನಿಂಬೆ ಹಣ್ಣು ಸಮ ಪ್ರಮಾಣದಲ್ಲಿ ಹಾಕ್ಬಿಟ್ಟು ನೆನೆ ಇಟ್ಟಿರ್ತೀವಿ.
ಹ್ಮ್. ಒಟ್ಟು ಸಮ ಪ್ರಮಾಣದಲ್ಲಿ ಹ್ಮ್.
ಇದನ್ನ ನಾವು ನೋಡಿ ಚಾಕ್ಲೇಟ್ ಕಲರ್ ಅಲ್ಲಿ ಇರುತ್ತೆ ಸರ್.
ಓ.
ಅಕಸ್ಮಾತ್ ಬ್ಲ್ಯಾಕ್ ಗಟರ್ ಕಲರ್ ಆಯ್ತಪ್ಪ ಅಂದ್ರೆ ಇದು ಕೆಟ್ಟೋಗಿರುತ್ತಂತ.
ಹ್ಮ್ ಹ್ಮ್.
ಎಷ್ಟು ಚಾಕ್ಲೇಟ್ ಇರುತ್ತೆ ಅಷ್ಟು ಯೂಸ್ ಆಗುತ್ತೆ.
ಅಷ್ಟು ಯೂಸ್. ಹ್ಮ್.
ನೀವು ಸಾಮಾನ್ಯವಾಗಿ ಒಂದು ವರ್ಷದವರೆಗೂ ಮಾಡಿದ್ಮೇಲೆ ಎಲ್ಲವೂನು ಇಲ್ಲಿರ್ತಕ್ಕಂಥ ಎಲ್ಲವೂ ಗೋಕೃಪಾಮೃತ ಒಂದ್ಬಿಟ್ಟು ಎಲ್ಲವನ್ನೂ ಒಂದ್ ವರ್ಷದವರೆಗೂ ಹಾಗೆ ಇಡ್ಬೋದು ಕೆಡದೆ ರೀತಿಯಲ್ಲಿ.
ಒಂದು ವರ್ಷದವರೆಗೆ.
ಹೌದೌದು.
ಹ್ಮ್.
ಇದನ್ನ ಮಾತ್ರ 200 ml ಒಂದು 10 ಲೀಟರ್ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡೋದ್ರಿಂದ ಒಳ್ಳೆ ಗ್ರೋತ್ ಪ್ರಮೋಟರ್ ಆಗುತ್ತೆ, ಅಂದ್ರೆ ಗಿಡ ಏಳಿಗೆ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್. ಹ್ಮ್.
ಆಮೇಲೆ ಇದು ರಂಜಕ, ನೀವು ಸಾಮಾನ್ಯವಾಗಿ ಕೇಳಿರ್ತೀರ.
ಹ್ಮ್.
ಇದು ಏನಪ್ಪಾ ಅಂದ್ರೆ ಆಕಳದ ಎಲುಬು ಅಥವಾ ಮೂಳೆಯನ್ನ ಸುಟ್ಬಿಟ್ಟು ಅದ್ರ ಇಡ್ಲಿ ಮಾಡ್ತೀವಿ.
ಹ್ಮ್.
ಆ ಇಡ್ಲಿಯನ್ನ ತಂದು ಇದನ್ನ ಗೋಮೂತ್ರದ ಜೊತೆ ನೆನೆ ಇಟ್ಟಿರ್ತೀವಿ.
ಹ್ಮ್.
ನೆನೆ ಇಟ್ಟಂತದ್ದು ಇದನ್ನ ಸಾಮಾನ್ಯವಾಗಿ ಒಂದು ಕ್ಯಾನಿಗೆ 50 ml ಅನ್ನ ಹಾಕ್ಬಿಟ್ಟು ಸ್ಪ್ರೇ ಮಾಡೋದು. ಬೋನ್ ಚಾರ್ಕೋಲ್ ಅಂತ ಹೇಳ್ತೇವೆ. ಅಂದ್ರೆ ಸಾಯಿಲ್ ಕಾರ್ಬನ್ ಕಂಟೆಂಟ್ ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ ಇದು ಬಹಳ ಒಳ್ಳೆ ಒಂದು ಕೆಲಸ ಮಾಡ್ತೈತಿ.
ಹ್ಮ್.
ನಾವ್ ಈಗಾಗಲೇ ಇದನ್ನ ದಿನನಿತ್ಯ ನಮ್ಮ ತೋಟದಲ್ಲಿ ಬಳಸ್ತಾ ಇದೀವಿ.
ಹ್ಮ್.
ಪ್ರತಿ 10 ಲೀಟರ್ಗೆ 50 ml ಇದನ್ನ ರಂಜಕವನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಬಳಸ್ಕೊಳ್ತಾ ಇದೀವಿ.
ಹ್ಮ್ ಹ್ಮ್. ಸರಿ, ಖಾಲಿ.
ಆ ಕಡೆದ್ ಖಾಲಿ ಇದ್ಬಿಟ್ಟು
ಸರ್, ಇವೆಲ್ಲ ಈಗ ನಾವು ಗೋಕೃಪ
ಇವೆಲ್ಲ ಏನಪ್ಪಾ ಅಂತ ರೈತರು ಅವ್ರ ಹೊಲದಲ್ಲೇ ಈ ಒಂದು ಎಲ್ಲ ಸಾರಕ, ಸಾರಜನಕ, ರಂಜಕ, ಆಮೇಲೆ ಪೊಟ್ಯಾಷಿಯಂಗಳನ್ನ ಅವ್ರ ಹೊಲದಲ್ಲೇ ರೈತರು ತಮ್ಮಷ್ಟಕ್ಕೆ ತಾವೇ ರೆಡಿ ಮಾಡ್ಕೊಂಡ್ಬಿಟ್ಟು ಬಳಸ್ಲಿಕ್ಕೋಸ್ಕರ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಗಳು ನಂದಿಪುರ ಮಠದಲ್ಲಿ ಅವರೇ ಸ್ವತಃ ಇದನ್ನ ನಿಂತ್ಬಿಟ್ಟು ಮಾಡ್ಸಿರ್ತಕ್ಕಂತ ಈ ಒಂದು ದ್ರವಗಳಂತಂದು ಹೇಳ್ಬೋದು.
ಹ್ಮ್. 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 ನೋಡ್ರಿ ಸ್ನೇಹಿತರೆ, ಇದು ನಾವೇ ನಮ್ಮ ನಮ್ಮ ಹೊಲದಲ್ಲಿ ಅಂದ್ರೆ ನಮಗೆ ಸಿಗಂತ ಇದ್ರಲ್ಲೇ ನಾವು ಯಾವ ತರ ನಾವು ಸಾರಜನಕ, ರಂಜಕ, ಪೊಟ್ಯಾಶ್ ಅಂದ್ರೆ ನಾವು ನಮ್ಮ ಪ್ರಧಾನ ಪೋಷಕಾಂಶಗಳು ಯಾವ ತರ ಅದೋ ಆ ತರ ನಾವು ಯಾವ ತರ ರೆಡಿ ಮಾಡ್ಕೋಬೋದು ಅಂತಂತಂದು ಅವರು ನಮ್ಮ ನಂದೀಪುರ ಮಠದ ಡಾಕ್ಟರ್ ಮಹೇಶ್ವರ ಮಹಾಸ್ವಾಮಿಗಳು ತಾವೇ ಒಂದು ಖುದ್ದು ನಿಂತು ಈ ತರ ರೈತರಿಗೆ ಅನುಕೂಲ ಆಗೋ ರೀತಿ ಮಾಡ್ಯಾರ. ಅದು ಒಂದು ಮೊಸರು ಪ್ಲಸ್ ತಾಮ್ರದ ಪಟ್ಟಿ ಇದನ್ನ ಹಾಕೊಂಡು ಸಾರಜನಕ ಹೆಂಗ ರೆಡಿ ಮಾಡ್ಕೋಬೇಕು, ಪೊಟ್ಯಾಷಿಯಂ ಪ್ರತಿ ಹಣ್ಣು ಯಾವ್ದಾದ್ರು ಹಣ್ಣಾಗಿರ್ಬೋದು ಗೋಮೂತ್ರ ಮತ್ತು ಮಜ್ಜಿಗೆ ಹಾಕಿ ಮತ್ತೆ ಈ ತರ ರೆಡಿ ಮಾಡ್ಕೋಬೋದು. ಮೀನಿನ ಕಸ, ಅದ ಬ್ರಹ್ಮ ರಸಾಯನ ಅಂತಂತಂದು ಹೀಗೆ ಅವರು ಮತ್ತೆ ಸೂಪರ್ ಇದನ್ನ ಫುಡ್ ಅಂತ ಹೇಳಿ ಅಂದ್ರೆ ಬೇಗ ಗಿಡಗಳ ಬೆಳೀಲಿ ಅನ್ನೋ ಒಂದು ಉದ್ದೇಶಕ್ಕೆ ಹಾಲು ಪ್ಲಸ್ ಬೆಲ್ಲ ಮತ್ತು ಮೊಟ್ಟೆ ಹಾಕಿ ರೆಡಿ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಈಗ ನಿಂಬೆಯ ಮತ್ತು ಮೊಟ್ಟೆ ಅದನ್ನು ತಗೊಂಡು ಮಾಡ್ಯಾರ. ಆಮೇಲೆ ಮೂಳೆಗಳ ಇದ್ರೆ ಮತ್ತು ಗೋಮೂತ್ರ ಮತ್ತು ನೀರನ್ನು ಬಳಸಿ ಈ ತರ ನಮ್ಮಲ್ದಲ್ಲೇ ನಾವೇ ನಮಗೆ ಬೇಕಾದಂತ ಪೋಷಕಾಂಶಗಳನ್ನು ಸಾರಜನಕ, ರಂಜಕ, ಪೊಟ್ಯಾಶ್ ಜೊತೆಗೆ ಲಘು ಪೋಷಕಾಂಶಗಳು ಇದರಲ್ಲಿ ಯಥೇಚ್ಛವಾಗಿ ಸಿಗ್ತಾವೆ. ಈ ತರ ನಾವು ರೆಡಿ ಮಾಡ್ಕೊಳ್ಳೋದ್ರಿಂದ ನಮ್ಗೆ ನಮ್ಮ ನಮ್ಮ ಹೊಲಕ್ಕೆ ಬೆಳಿಬೇಕಾದ ಯಾವುದೇ ಬೆಳೆ ಆಗಿರ್ಬೋದು, ನಮ್ಗೆ ನಮ್ಮ ಹಾರ್ಟಿಕಲ್ಚರ್ ಬೆಳೆಗಳಾಗಿರ್ಬೋದು ಅಥವಾ ಕೃಷಿಯಲ್ಲಿ ಬೆಳೆಯುವಂಥ ಮೆಕ್ಕೆಜೋಳ, ಸೂರ್ಯಕಾಂತಿ, ಸಜ್ಜೆ, ಈ ಥರ ಎಲ್ಲ ಬೆಳೆಗೂ ನಾವು ಬಳಸ್ಬೋದು. ಈ ನಮ್ಮ ಹೊಲದಲ್ಲೇ ನಾವೇ ತಯಾರು ಮಾಡುವ ಈ ಸಾರಜನಕ, ರಂಜಕ, ಪೊಟ್ಯಾಶ್ ಮತ್ತು ಲಘು ಪೋಷಕಾಂಶ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ನಮಸ್ತೆ.